ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಇವತ್ತು ಒಳ್ಳೆ ರ್ಯಾಲಿ ಡೇ. ಬಟ್ ಏನಾಯಿತು, ಮ್ಯಾಕ್ಸಿಮಮ್ ಜನಗಳ ಮೈಂಡ್ ಸೆಟ್ಟಲ್ಲಿ ಏನಿರುತ್ತೆ, ಯಾವಾಗ ಈ first 15 minutes candle low break ಆಯಿತು, ಅದು ಅಲ್ಲದೆ ರೀಟೆಸ್ಟ್ ಬೇರೆ ಆಯಿತು, ಕನ್ಫರ್ಮ್ ಆಗಿ ಇನ್ನೀಗ ಫಾಲ್ ಆಗುತ್ತೆ ಅಂತ ಹೇಳ್ಕೊಂಡು ಎಲ್ಲರೂ ಪುಟ್ಟಲ್ಲಿ ಕೂತಿರ್ತಾರೆ. ಓಕೆನಾ? ಪುಟ್ಟಲ್ಲಿ ಕೂತ ಮೇಲಿಂದ ಏನಾಗುತ್ತೆ, ಮಾರ್ಕೆಟು ಸ್ಲೋಲಿ ಒಳಗೆ ಬಂತು, ಒಳಗೆ ಬಂತು, ಒಳಗೆ ಬಂತು, ಒಳಗೆ ಬಂತು. ಸೊ ಎಲ್ಲರೂ ಏನಾಗುತ್ತೆ, ಸ್ಟಾಪ್ ಲಾಸ್ ಮ್ಯಾಕ್ಸಿಮಮ್ ಅಂದರೆ ಇದು ದಾಟಬಾರ್ದು ಅಂತ, ಸರಿಯಾ? ಸೊ ಇದು ದಾಟಬಾರ್ದು ಅಂತ ಯೋಚನೆ ಮಾಡಿರ್ತಾರೆ. ಬಟ್ ಮಾರ್ಕೆಟ್ ಅದಕ್ಕೆ ಸರಿಯಾಗಿ ಇಲ್ಲೂ ಸಹ ರಿವರ್ಸ್ ಮಾಡ್ತು. ಸೊ ಎಗೇನ್ ಇಲ್ಲೂ ಒಂದ್ಸಲಿ ಪುಟ್ಟಿಗೆ ಆ್ಯಡ್ ಮಾಡ್ತಾರೆ. ಸೊ ಪುಟ್ಟಿಗೆ ಆ್ಯಾವರೇಜ್ ಮಾಡಕ್ ಹೋಗ್ತಾರೆ. ಸೊ ಪುಟ್ ಇಲ್ಲೊಂದ್ಸಲಿ ಇಲ್ಲೊಂದ್ಸಲಿ ಆ್ಯಾವರೇಜ್ ಆಗುತ್ತೆ, ಅದನ್ನು ಬ್ರೇಕ್ ಆಗುತ್ತೆ. ಅದನ್ನು ಬ್ರೇಕ್ ಆದಾಗ ತಿರ್ಗಾ ಮೈಂಡ್ ಇಲ್ಲಿ ಹೈ ಇತ್ತು, ಸೊ ಈ ಹೈ ದಾಟಲ್ಲ ಅಂತ ಹೇಳ್ಕೊಂಡು ಇಲ್ಲಿಗೊಂದು ಯೋಚನೆ ಮಾಡ್ತಾರೆ. ಅದಕ್ಕೆ ಸರಿಯಾಗಿ ಅದು ರಿವರ್ಸ್ ಮಾಡಿ ಫಾಲ್ ತಂದ್ರು. ಸೊ ಇಲ್ಲೊಂದ್ಸಲಿ ಪುಟ್ಟನ್ನ ಆವ್ರೇಜ್ ಮಾಡ್ತಾರೆ, ಮಾರ್ಕೆಟ್ ಅದನ್ನು ಬ್ರೇಕ್ ಆಯ್ತು. ಈಗ ಏನಾಗುತ್ತೆ ಗೊತ್ತಾ, ಪುಟ್ಟನ್ನೆಲ್ಲ ಕ್ಲೋಸ್ ಮಾಡ್ತಾರೆ. ಪುಟ್ಟನ್ನು ಕ್ಲೋಸ್ ಮಾಡಿ ಸಿ ಕಡೆಗೆ ಕೂತ್ಕೊಳ್ತಾರೆ. ಈಗ ಇದು ರೀಟೆಸ್ಟ್ ಮಾಡಿ ಹೋಗ್ಬೇಕಾದ್ರೆ ಸಿ ಕಡೆಗೆ ಕೂತ್ಕೊಳ್ತಾರೆ. ಈಗ ಇಲ್ಲಿ ಸಿ ಕೂತಿದ್ದೇ ತಡ, ಆ ಸಿ ವಾಪಸ್ ಬರಕ್ ಶುರು ಆಗುತ್ತೆ. ಯಾಕೆಂದ್ರೆ ಇಷ್ಟು ಲಾಸ್ ಇರುತ್ತಲ್ಲ, ಲಾಸ್ ರಿಕವರಿ ಆಗಬೇಕು ಅಂತೇಳಿ ಇಷ್ಟಕ್ಕೆ ಎಕ್ಸಿಟ್ ಆಗಲ್ಲ, ಕಾಯ್ತಾ ಕೂತಿರ್ತೀವಿ. ಅವಾಗ ಏನಾಗುತ್ತೆ, ಅದು ರಿವರ್ಸ್ ಆಗಿ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಆವಾಗ ಅನ್ಸುತ್ತೆ ನಾನು ಪುಟ್ಟಲ್ಲಿ ಕೂತಿದ್ದೆ ಸರಿ, ಇದೊಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತು ಅಂತೇಳಿ ಇದನ್ನ ಕ್ಲೋಸ್ ಮಾಡಿದ ನಂತರ ಎಗೇನ್ ಇಲ್ಲಿ ನಾವು ಪುಟ್ಟಿಗೆ ಆ್ಯಡ್ ಮಾಡ್ತೀವಿ. ಸೊ ಏನಾಯ್ತು, ಎಗೇನ್ ಮಾರ್ಕೆಟ್ ಮೇಲಾಯ್ತು, ತಿರ್ಗಾ ಸ್ಟಾಪ್ ಲಾಸ್. ಸೊ ಟೋಟಲ್ ಇವತ್ತು ಫುಲ್ ಡೇ ಲಾಸ್ ಅಲ್ಲಿ ಕೂತಿರ್ತೀವಿ. ಅದಕ್ಕೆ ಹೇಳುದು ಮಾರ್ಕೆಟ್ ಡೈರೆಕ್ಷನ್ ನೋಡ್ಕೊಬೇಕು ಅಂತ. ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿದ್ರೆ ಮಾತ್ರ ಟ್ರೇಡ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ರಿಟೇಲರ್ಸ್ಗಳು ಮಾಡೋದು ಇದು. ಅವ್ರ ಮೈಂಡ್ ಸೆಟ್ ಅಲ್ಲಿ ಏನು, ಮೇಲ್ ಹೋಗ್ತಿದೆ ಅಂದ್ರೆ ಮಾರ್ಕೆಟು ಬೀಳುತ್ತೆ, ಕೆಳಗ್ ಬೀಳ್ತಿದೆ ಅಂದ್ರೆ ಮಾರ್ಕೆಟ್ ಮೇಲ್ ಹೋಗುತ್ತೆ. ಸೊ ಇವತ್ತು ಗ್ಯಾಪ್ ಅಪ್ ಆಗಿದೆ ಅಂತ ಹೇಳಿದ್ರೆ ಮತ್ತೆ ಬೀಳುತ್ತೆ. ಸೊ 15 ನಿಮಿಷದ ಲೋ ಬ್ರೇಕ್ ಆಗ್ತಿದ್ದಂಗೆನೆ ಎಲ್ಲರೂ ಪುಟ್ ಸೈಡ್ ಕೂತ್ಕೊಳ್ತಾರೆ ಅಲ್ವಾ? ಸೊ ಮಾರ್ಕೆಟಿನ ಡೈರೆಕ್ಷನ್ ನೋಡ್ಕೊಂಡು ಕೂತ್ಕೊಬೇಕು. ಸೈಕಾಲಜಿಯಲ್ಲಿ ಅದೇ ಮೇಯ್ನ್ ಆಗಿ ಬರುವಂತದ್ದು. ಇವತ್ತು ಇನ್ವಿಸಿಬಲ್ ಕ್ಯಾಂಡಲ್ ಕಣ್ಣಿಗೆ ಕಾಣುತ್ತೆ, ಇಲ್ಲಿ ಕಣ್ಣಿಗೆ ಕ್ಲೋಸಿಂಗ್ ನಿನ್ನೆ ಇಲ್ಲಿ. ಸೊ ಇದು ಕಣ್ಣಿಗೆ ಕಾಣದ ಗ್ರೀನ್ ಕ್ಯಾಂಡಲ್ ಇದೆ, ಗ್ರೀನ್ ಕ್ಯಾಂಡಲ್ ಇದೆ, ಓಕೆನಾ? ಈ ಗ್ರೀನ್ ಕ್ಯಾಂಡಲ್ ಇದೆ, ಈ ಗ್ರೀನ್ ಕ್ಯಾಂಡಲ್ ಅನ್ನ ಬ್ರೇಕ್ ಮಾಡಿದೆ. ಸೊ ನೆಕ್ಸ್ಟ್ ರೀಟೆಸ್ಟ್ ಬರಬೇಕಾದ್ರೆ ಆಕ್ಚುಲ್ ಆಗಿ ಈ ಹೈ ಇಂದ ಇಲ್ಲಿವರೆಗಿನ ಲೆಕ್ಕ ತಕೊಂಡ್ರೆ ಇದು 50% ವರೆಗೆ ರೀಟೆಸ್ಟ್ ಮಾಡಿದೆ. ಸೊ ರೀಟೆಸ್ಟ್ ಮಾಡಿ ಮಾರ್ಕೆಟ್ ಮೂವ್ ಆಗಿದೆ. ಬಟ್ ನಮ್ಮ ಲೆಕ್ಕದಲ್ಲಿ ಯಾಕೆಂದ್ರೆ ಇದು ಇನ್ವಿಸಿಬಲ್ ಕ್ಯಾಂಡಲ್, ಕಣ್ಣಿಗೆ ಕಾಣಲ್ಲ. ಸೊ ಕಣ್ಣಿಗೆ ಕಾಣಲಿಲ್ಲ ಅಂತಷ್ಟು ನಾವೇನ್ ಮಾಡ್ತೀವಿ, ನಾವು ಪುಟ್ ಸೈಡ್ಗೆ ಹೋಗ್ತೀವಿ. ನೀವು ಬೇಕಿದ್ರೆ ಫಿಬೋನಾಕಿ ತೆಗೆದು ಹಾಕಿ ನೋಡಿ, ಇದು ಲೋ ಇಂದ 15 ಮಿನಿಟ್ಸ್ ಕ್ಯಾಂಡಲ್ನ ಹೈವರೆಗೆ ಹಾಕಿ ನೋಡಿ, ಎಕ್ಸಾಕ್ಟ್ಲಿ 50% ಲೆವೆಲ್ ಅಲ್ಲಿ ಮಾರ್ಕೆಟ್ ಸಪೋರ್ಟ್ ತಗೊಂಡಿದೆ. ಇದು ಕಣ್ಣಿಗೆ ಕಾಣದ ಗ್ರೀನ್ ಕ್ಯಾಂಡಲ್. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಇನ್ವಿಸಿಬಲ್ ಕ್ಯಾಂಡಲ್ ಅಂತ, ಕಣ್ಣಿಗೆ ಕಾಣಲ್ಲ.
ಎಕ್ಸಾಕ್ಟ್ಲಿ 50% ಲೆವೆಲ್ ಇಂದಾನೆ ಮಾರ್ಕೆಟ್ ರಿವರ್ಸಲ್, ತಿರ್ಗಾ ರೀಟೆಸ್ಟ್, ಮತ್ತೆ ಫರ್ದರ್ ಮೂವ್. ಪಕ್ಕಾ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಟ್ರೇಡ್ ಕೊಟ್ಟಿದೆ. ಬಟ್ ಎಷ್ಟು ಜನ ಮಾಡಿದಾರೋ ಗೊತ್ತಿಲ್ಲ. ಕೆಲವರು ರ್ಯಾಂಡಮ್ ಟ್ರೇಡ್ ಮಾಡಿರ್ತಾರೆ. ಅಂದ್ರೆ ಈ ಫಾಲ್ ಆಗ್ಬೇಕಾದ್ರೆ ಒಂದು ರ್ಯಾಂಡಮ್ ಟ್ರೇಡ್ ಮಾಡಿರ್ತಾರೆ, ಅದ್ರಲ್ಲಿ ಒಂದು ಸ್ವಲ್ಪ ದುಡ್ಡು ಆಗಿರುತ್ತೆ. ದುಡ್ಡು ಆಗಿದ್ದ ತಕ್ಷಣನೇ ಅದಾಗಿದ್ದೇ ಕರೆಕ್ಟ್ ಅಂತ ಅನ್ಕೊಂಡು ಮತ್ತೆ ತಿರ್ಗಾ ತಿರ್ಗಾ ಮೇಲ್ಗಡೆ ಬಂದಾಗೆಲ್ಲ ಪುಟ್ಟೆ ತಗೊಳಕ್ ಹೋಗಿ ಬಂದಿದ್ದನ್ನು ವಾಪಸ್ ಮಾರ್ಕೆಟಿಗೆ ಕೊಟ್ಟಿರಬಹುದು. ಸೊ ಈಗ ನಾವು ನಮ್ಮ ಒನ್ ಅವರ್ ಝೋನ್ ಅನ್ನ ಮಾರ್ಕ್ ಮಾಡೋಣ, ಓಕೆನಾ? ಒನ್ ಅವರ್ ಝೋನ್ ಅಲ್ಲಿ ಏನ್ ಹೇಳುತ್ತೆ? ಮಾರ್ಕೆಟ್ ಓಪನ್ ಆಗಿದ್ದಿಲ್ಲಿ, ಕ್ಲೋಸ್ ಆಗಿದ್ದಿಲ್ಲಿ. ಸೊ ಮಾರ್ಕೆಟ್ ಫ್ಲಾಟ್, ಯಾವುದು ಡಿಸಿಷನ್ ಇಲ್ಲ. ಸೊ ಬ್ರೇಕ್ ಆಗಿ ರೀಟೆಸ್ಟ್ಗೂ ಬಂತು. ತಿರ್ಗಾ ಫರ್ದರ್ ಇದು ಬ್ರೇಕ್ ಆಗೋವರೆಗೆ ವೆಯ್ಟ್ ಮಾಡಬೇಕು, ಬರಲಿಲ್ಲ, ಒಳಗೆ ಬಂತು, ರೀಟೆಸ್ಟ್ ಆಗ್ಲಿಲ್ಲ, ಕರೆಕ್ಟ್ ಅಲ್ವಾ? ಒಳಗೆ ಬಂದು ಝೋನ್ ಅನ್ನ ರೀಟೆಸ್ಟ್ ಮಾಡ್ಬೇಕಿತ್ತು, ಮಾಡಿಲ್ಲ. ತಿರ್ಗಾ ಬ್ರೇಕ್ ಆಯ್ತು, ರೀಟೆಸ್ಟ್ ಮಾಡ್ತಾ ಇದೆ. ಆದ್ರೆ ಇಲ್ಲಿ ಬ್ರೇಕ್ ಆಗಿ ರೀಟೆಸ್ಟ್ ಆಗಿಲ್ಲ. ಸೊ ವಾಪಸ್ ಬರ್ಬೋದು ಅನ್ನೋ ಭಯ, ಇಲ್ಲಿ ತಗೊಳಲ್ಲ ನಾವು. ಅದು ಸರಿಯಾಗಿ ಅದಕ್ಕಿಂತ ಮುಂಚಿನ ಕ್ಯಾಂಡ್ಲು ವಾಪಸ್ ಬಂದಿದೆ, ಸೊ ತಗೊಳಕ್ ಹೋಗಲ್ಲ. ನೆಕ್ಸ್ಟ್ ಇಲ್ಲಿ ಬ್ರೇಕ್ ಆದ ಮೇಲೆ ಮಧ್ಯಾಹ್ನ ಮೇಲೆ ರೀಟೆಸ್ಟ್ಗೆ ಎಂಟ್ರಿ ತಗೊಂಡಿದ್ದೀವಿ. ಈ ಬ್ಲ್ಯಾಕ್ ಲೈನ್ ಇಂದ ಈ ಬ್ಲ್ಯಾಕ್ ಲೈನ್ ವರೆಗೆ ಒಂದು ಟ್ರೇಡ್ ಪಾಸ್. ನೆಕ್ಸ್ಟ್ ತಿರ್ಗಾ ಅದು ಫಾಲ್ ಆಗಿದ್ದು ರೆಡ್ ಲೈನ್ ವರೆಗೆ. ಸೊ ರೆಡ್ ಲೈನ್ ಇಂದ ರೆಡ್ ಲೈನ್ಗೆ ಎರಡನೇ ಟ್ರೇಡ್ ಪಾಸ್. ಸೊ ಇದು ಒಂದು ಟ್ರೇಡು, ಇದು ಎರಡನೇ ಟ್ರೇಡ್. ಇಲ್ಲಿ ಯಾವುದೇ ರೀತಿಯ ಟ್ರೇಡ್ ಸಿಕ್ಕಿರೋದಿಲ್ಲ. ಸೊ ಇದು ಮಾರ್ಕೆಟ್ ಅಲ್ಲಿ ನಾವು ಕರೆಕ್ಟಾಗಿ ಸಿಸ್ಟಮ್ಯಾಟಿಕಲ್ ಕೂತಿದ್ರೆ ನಾವು ಇಲ್ಲಿ ಕಲಿಬಹುದು. ಇಲ್ದಿದ್ರೆ ಏನಾಗುತ್ತೆ ಹೇಳಿ, ಮಾರ್ಕೆಟ್ ಅಲ್ಲಿ ನಾವು ಲಾಸ್ ಮಾಡ್ಕೊಳ್ಳೋದೇ ಗ್ಯಾರಂಟಿ ಆಗುತ್ತೆ. ಅದು ಅಲ್ಲದೆ ನಾವು ಮೊನ್ನೆ ಭಾನುವಾರ ಮಾಡಿದಂತಹ ವಿಡಿಯೋದಲ್ಲಿ ನಿಮಗೆ ಕ್ಯಾಂಡಲ್ ಬಗ್ಗೆ ಹೇಳಿದ್ದೆ, ಕರೆಕ್ಟ್ ಅಲ್ವಾ? ಕ್ಯಾಂಡಲ್ ಏನ್ ಹೇಳಿದ್ದೆ? ಈಗ ಇಲ್ಲಿಂದ ಫಾಲ್ ಆಗಿದೆ ನೋಡಿ, ಅಂದ್ರೆ ಪ್ರೆಷರ್ ಎಲ್ಲಿದೆ? ಸೆಲ್ಲಿಂಗ್ ಪ್ರೆಷರು ಇಲ್ಲಿದೆ, ಕರೆಕ್ಟ್ ಅಲ್ವಾ? ಸೆಲ್ಲಿಂಗ್ ಪ್ರೆಷರು ಇಲ್ಲಿದೆ. ಸೊ ಈ ಸೆಲ್ಲಿಂಗ್ ಪ್ರೆಷರ್ ಇರೋದ್ರಿಂದ, ಒಂದು ನಿಮಿಷ ನೋಡಿ, ಇದು ಸೆಲ್ಲಿಂಗ್ ಪ್ರೆಷರ್ ಇಲ್ಲಿದೆ, ಈ ಝೋನ್ ವರೆಗೂ ತಳ್ಕೊಂಡು ಬಂದಿದ್ದಾರೆ. ಆ ಸೆಲ್ಲಿಂಗ್ ಪ್ರೆಷರ್ ದಾಟ್ ಮೇಲೆ ನೋಡಿ, ಅದನ್ನು ಸೆಲ್ಲಿಂಗ್ ಪ್ರೆಷರ್ ಅನ್ನ ಒಳಗೆ ಹೋಗಿ ದಾಟಿ ಕ್ಲೋಸ್ ಮಾಡಿ ರೀಟೆಸ್ಟ್ ಮಾಡಿದ ನಂತರ ಮಾರ್ಕೆಟ್ ಒಳ್ಳೆ ರೀತಿಯ ಮೂಮೆಂಟಮ್ ಅನ್ನ ಕೊಟ್ಟಿದೆ. ಸೊ ನೀವು ಕಲಿಬೇಕಾದ್ರೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇಟ್ಟು ಕಲ್ತ್ರೆ ನಿಮ್ಗೆ ಇದೆಲ್ಲ ಫ್ರೀಯಾಗಿ ಕೊಡ್ತಾ ಇದ್ವಿ, ಕರೆಕ್ಟ್ ಅಲ್ವಾ? ಅದನ್ನ ಕಲ್ತ್ ಮಾಡ್ಬೋದು. ಸೊ ಎಷ್ಟು ಜನ ಇವತ್ತು ಇದೇ ರೀತಿ ಮಾಡಿ ಪುಟ್ಟನ್ನು ಆವ್ರೇಜ್ ಮಾಡಕ್ ಹೋಗಿ ಲಾಸ್ ಮಾಡ್ಕೊಂಡಿದ್ದೀರಿ? ಅದೇ ತರ ಇವತ್ತು ಎಷ್ಟು ಜನ ಪ್ರಾಫಿಟಬಲ್ ಆಗಿ ಕ್ಲೋಸ್ ಮಾಡಿದಿರಿ ನೋಡೋಣ ಹೇಳಿ. ಯಾಕೆಂದ್ರೆ ಈಗ ನಾವು ಸ್ಟೂಡೆಂಟ್ಸ್ ಕೊಟ್ಟಿದೀವಿ, ಆಗಿದೆ, ಹಾಕಿದೀವಿ, ಅದು ಬೇರೆ. ಯಾಕೆಂದ್ರೆ ಅದು ಆಗ್ತಾನೆ ಇದೆ, ಡೈಲಿ ರೆಗ್ಯುಲರ್ ಆಗಿ ಬರ್ತಾನೆ ಇದೆ. ಅದು ಏನು 35 ಪಾಯಿಂಟ್ಸ್, 35 ಪಾಯಿಂಟ್ಸು, 30 ಪಾಯಿಂಟ್ಸು ಈ ರೀತಿ ಎಲ್ಲ ಬರ್ತಾ ಇದೆ ಟ್ರೇಡು, ಕರೆಕ್ಟಾ? 55 ಇಂದ 191. ಸೊ ಈ ರೀತಿ ಟ್ರೇಡ್ಸ್ಗಳು ಬರ್ತಾ ಇದೆ, ಸ್ಟೂಡೆಂಟ್ಸ್ ಎಲ್ಲರೂ ಮಾಡ್ತಾ ಇದ್ದಾರೆ, ಪಾಸ್ ಆಗ್ತಾ ಇದೆ. ನೋಡಿ ಇಲ್ಲಿ 15 ಪಾಯಿಂಟ್ಸ್ ಬಂದಿದ್ದಾರೆ. ಸೊ ಇದೆಲ್ಲ ನಡೀತಾ ಉಂಟು. ಆದರೆ ನೀವು ಈಗ ಏನ್ ಮಾಡ್ತಾ ಇದ್ದೀರಿ ಹೇಳಿ. ಯಾಕೆ ಅಂತ ಹೇಳಿದ್ರೆ ಪ್ರಾಫಿಟ್ ಮಾಡೋಕ್ಕೆ ಅಂತ ನಾವು ಬಂದಿರೋದು ಟ್ರೇಡಿಂಗಿಗೆ, ಆದರೆ ನಾವು ಮಾಡ್ತಾ ಇದೀವ ಅನ್ನೋದು ಈಗ ಪ್ರಶ್ನೆ, ಕರೆಕ್ಟ್ ಅಲ್ವಾ? ಅದು ಪ್ರಕಾರದಲ್ಲಿ ನಾವು ಕರೆಕ್ಟಾಗಿ ರೂಲ್ಸ್ ಅಲ್ಲಿ ಕೂತು ಮಾಡಿದ್ರೆ ಯಾಕೆ ಮಾಡೋಕ್ಕಾಗಲ್ಲ? ಆಗುತ್ತೆ, ಡೈಲಿ ಆಗುತ್ತೆ. ಸೊ ನೀವು ಸ್ವಲ್ಪ ಕಲಿಯೋಕ್ಕೆ ಮನ್ಸು ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. All the best, thank you very much.